ಸರ್, ಇವಾಗ ಇಷ್ಟೆಲ್ಲ ಸಿನಿಮಾಗಳ ನಡುವೆ, ಅಜಯ್ ರಾವ್ ಅವರ ಇಷ್ಟೆಲ್ಲ ಸಿನಿಮಾಗಳ ನಡುವೆ ಯುದ್ಧಕಾಂಡ ಟು ಯಾವ ಥರ ಸ್ಪೆಷಲಾಗಿ ಸ್ಟ್ಯಾಂಡ್ ಆಗುತ್ತೆ, ಯಾವ ಥರ ಡಿಫ್ರೆನ್ಸ್ನ ಕ್ರಿಯೇಟ್ ಮಾಡುತ್ತೆ?
ನನಗೆ ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಮಾಡ್ಬೇಕನ್ನೋ ಭಾಳ ದೊಡ್ಡ ಆಸೆ ಇದೆ. ಈಗ ಜನರ ಮನಸ್ಸಿನಲ್ಲಿ ಕೂಡ ಒಂದು ತಪ್ಪು ಕಲ್ಪನೆ ಅನ್ನೋದು ಕೂತಿದೆ. ನಾವು ಥಿಯೇಟ್ರಿಗೆ ಎಂಥ ಸಿನಿಮಾಗೆ ಹೋಗಬೇಕು ಅಂತ ಅವ್ರು ಯೋಚನೆ ಮಾಡಿದಾಗ ನಿಮಗೆ ಸ್ಕ್ರೀನ್ ಮೇಲೆ ಬಿಗ್ ಸ್ಕೇಲ್ ಕಾಣಿಸ್ಬೇಕು, ದೊಡ್ಡ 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 ವಿಜುವಲ್ಸ್ ಕಾಣಿಸ್ಬೇಕು, ತುಂಬಿರಬೇಕು, ಹಾಂ ಎಲ್ಲ ಆಮೇಲೆ ಕತ್ಲು ಕತ್ಲು ಕಾಣಿಸ್ಬೇಕು.
ಹ್ಞೂ ಫೈಟ್ಸ್ ಕಾಣಿಸ್ಬೇಕು, ಕತ್ಲು ಕತ್ಲಲ್ಲೇ ಕತ್ಲು ಕಾಣಿಸ್ಬೇಕು,
ಅಂದರೆ ಸಿ ಯಾವುದೋ ಒಂದು ಸಿನಿಮಾ ಎಕ್ಸಾಂಪಲ್ ಸೆಟ್ ಮಾಡ್ತು ಹಾಗಂತ ಎಲ್ಲರೂ ಫಾಲೋ ಮಾಡುವಂಥದ್ದಲ್ಲ. ಏನು ಮತ್ತಿನ್ನೊಂದು ಏನಾದರೂ ಹೊಸದು ಮಾಡಬೇಕು. ಈಗ ನನ್ನ ಪ್ರಯತ್ನ ಇರೋದೇನಪ್ಪ ಅಂತಂದರೆ, ಒಂದು ನನ್ನೊಂದು ಎಂಟೊಂಬತ್ತು ಕೋಟಿ ಬಜೆಟಿನ ಸಿನಿಮಾ, ಆ್ಯಂಡ್ ಇಲ್ಲಿವರೆಗೂ ನನ್ನ ಕರಿಯರ್ನಲ್ಲಿ ಬಿಗ್ಗೆಸ್ಟ್ ಬಜೆಟ್ ಸಿನಿಮಾ ಇದು. ಇವತ್ತು ಓಕೆ, ಇದನ್ನು ನಾನು ಲೋ ಬಜೆಟ್ ಸಿನಿಮಾ ಅಂತಲೂ ಹೇಳೋಕ್ಕೆ ಇಷ್ಟಪಡಲ್ಲ, it's a big budget cinema ಅಂತಲೂ ಹೇಳೋಕ್ಕೆ ಇಷ್ಟಪಡಲ್ಲ. ಇವತ್ತಿನ ದಿನ ನೀವು ಕೌಂಟ್ ಮಾಡಿದ್ರೆ it's a mid scale film.
ಹ್ಞೂ
ಈ ಈ ಥರದ ಮಿಡ್ ಸ್ಕೇಲ್ ಫಿಲ್ಮ್ಗಳು ಬಾಕ್ಸ್ ಆಫೀಸ್ ರೆಕಾರ್ಡ್ಸ್ ಕ್ರಿಯೇಟ್ ಮಾಡಬೇಕನ್ನೋದು ನನ್ನ ಆಸೆ.
ಸೌಂಡ್ ಮಾಡಬೇಕು.
ಹಾಂ, ಯಾಕಂದರೆ ಬಹುತೇಕ ನಿರ್ಮಾಪಕರಿಗೆ ಇಷ್ಟು ಶಕ್ತಿ ಇದೆ.
ಹೌದು
because Kannada ಭಾಷೆಯಲ್ಲಿ ನಿಮಗೆ ಎಲ್ಲ ಭಾಷೆಯ ಸಿನಿಮಾಗಳು ಬರ್ತವೆ. ಆ ಮಧ್ಯದಲ್ಲಿ ನಾವು ಅಷ್ಟು ಭಾಷೆಗಳ ಜೊತೆ ಹೋರಾಡಿ ನಾವು ಕ್ವಾಲಿಟಿ ಕೊಟ್ಟು ನಿಲ್ಲಬೇಕಾಗಿದೆ.
ಹೌದು
ಅದು ಚಾಲೆಂಜ್ ಇವತ್ತಿನ ಪ್ರೊಡ್ಯೂಸರ್ಸಿಗೆ.
ಹೌದು
ಬೇರೆ ಭಾಷೆಗಳಲ್ಲಿ ಆ ಚಾಲೆಂಜಸ್ ಇಲ್ಲ.
ಹೌದು. ಆಮೇಲೆ ಬೇರೆ ಕಡೆ ಎಲ್ಲ ಒಂದು ಪ್ಲ್ಯಾನಿಂಗ್ ನೋಡಿರ್ತೀವಿ ಸರ್, ಒಂದು ಸಿನಿಮಾ ಆದಮೇಲೆ ಒಂದು ಸಿನಿಮಾ, ಒಂದು ಸಿನಿಮಾ ಆದಮೇಲೆ ಒಂದು ಸಿನಿಮಾ ಲೈನಿಗೆ ಬರುತ್ತೆ, ಯಾವ ಸಿನಿಮಾಗೂ ಪ್ರಾಬ್ಲಮ್ ಆಗದಿರೋ ಥರ ಕ್ರಿಯೇಟ್ ಮಾಡ್ಕೊತಾ ಇರ್ತಾರೆ. ಬಟ್ ಕನ್ನಡದಲ್ಲಿ ಮಾತ್ರ ಅಟ್ ಎ ಟೈಮ್ ಒಂದು ನಾಲ್ಕೈದು ಸಿನಿಮಾಗಳು ರಿಲೀಸ್ ಆಗ್ಬಿಡ್ತವೆ.
ಇಲ್ಲ, ಹಾಗಂತಿಲ್ಲ. ಅದು ಈ ಥರದ್ದು ಒಂದು ಸಿಸ್ಟಮ್ ಮಲಯಾಳಂ ಸಿನಿಮಾದಲ್ಲಿ ಒಂದು ಸ್ವಲ್ಪ ಇದೆ ಬಿಟ್ಟರೆ ಅದನ್ನು ಪೂರ್ತಿಯಾಗಿ ಅದು ಲಾಗು ಆಗುತ್ತೆ ಅನ್ನೋದು ಅಲ್ಲ, ನಮಗೆ ನಮ್ಮ ಗಮನಕ್ಕೆ ಬರಲ್ಲ. ಅದು ಬಿಟ್ಟರೆ ಈ ಥರದ್ದು ಕೆಲವೊಂದು ಕನ್ಫ್ಯೂಷನ್ಸ್, ಗೊಂದಲಗಳು ಎಲ್ಲ ಭಾಷೆಯಲ್ಲೂ ಆಗಿದೆ. Only reason because of Covid ಆದಮೇಲೆ ಎಷ್ಟೊಂದು ಜನ ಲೈನಪ್ ಆದರು, ಆಯಿತಾ, ಅವ್ರವ್ರ ಅವ್ರವ್ರ ಕಷ್ಟಗಳು, ಅವ್ರವ್ರ ಬಡ್ಡಿ ಕಟ್ಟೋದಂತಲೇ ಇರುತ್ತೆ. ನಾವು ಈ ಲೈನಪ್ ಮಾಡ್ಕೊಂಡಾಗ ಈಗ ಒಬ್ಬನಿಗೆ ಇನ್ನೊಂದು ಎರಡು ತಿಂಗಳು ಬಡ್ಡಿ ಕಟ್ಟೋ ತಾಕತ್ತಿರಲ್ಲ.
ಹಾಂ,
ಸೊ ನಾವು ಅವನಿಗೆ ಇಲ್ಲಪ್ಪ ನೀನು ಆಮೇಲೆ ಬಾ ಅಂತಂದ್ರೆ ಅವನೇನು ಮಾಡ್ಬೇಕು ಹೇಳಿ?
ಹೌದು ಹೌದು.
ಅವನಿಗೆ ಫೈನಾನ್ಷಿಯಲ್ಸ್ ಹಿಂದೆ ಬಿದ್ದಿರ್ತಾರೆ, ನೀನು ಈ ತಿಂಗಳಲ್ಲೇ ರಿಲೀಸ್ ಮಾಡಬೇಕಾಗಿತ್ತು ಅಂತ. ಅವನಿಗೆ ಸ್ಯಾಟಲೈಟ್ ಏನೋ ಕಮಿಟ್ಮೆಂಟ್ ಆಗಿರುತ್ತೆ, ಈ ಮಂತಲ್ಲೇ ಕಮ್ಮಿ ರಿಲೀಸ್ ಆಗಬೇಕು, ಆಡಿಯೋದವ್ರ ಹತ್ರ ಏನೋ ಅಗ್ರಿಮೆಂಟ್ ಆಗಿರುತ್ತೆ. ಸೊ ಈ ಥರದ ಅನಿವಾರ್ಯ ಪರಿಸ್ಥಿತಿಗಳು ಇರ್ತವೆ ಬಿಟ್ಟರೆ ನಮ್ಮ ಮಧ್ಯದಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಇಲ್ಲ.